ನಮ್ಮ ಪಕ್ಷದಲ್ಲಿ ಯಾವುದೇ ಅಂತ ಸಂಸ್ಕೃತಿ ಇಲ್ಲ. ನಮ್ಮ ಪ್ರಧಾನಮಂತ್ರಿಗಳ ಸಹಿತ ಯಾರಿಗೂ ಅಷ್ಟು ಹಗುರವಾಗಿ ಮಾತಾಡೋದು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಯಾರಿಗೂ ಹಗುರ ಮಾತಾಡೋದು, ನಮ್ಮ ದೇಶದ ಗೃಹ ಮಂತ್ರಿಗಳು ಸಹ ಯಾರಿಗೂ ಮಾತಾಡೋದು. ನಮ್ಮದು ಸಂಸ್ಕೃತಿ ಇದೆ. ನಾವು ಸಂಸ್ಕೃತಿ ಸಲುವಾಗಿ ಹೋರಾಟ ಮಾಡೋದೇ ಬಿಜೆಪಿ. ಬಿಜೆಪಿಗಳ ಸಂಸ್ಕೃತಿ ಇಲ್ಲ, ಕಾಂಗ್ರೆಸ್ನಲ್ಲಿ ಸಂಸ್ಕೃತಿ ಇಲ್ಲ. ಯಾರು ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗ್ಬೇಕಾದ್ರೆ ಹೈಕಮಾಂಡ್ ಹೇಳಿದ್ರೆ ಹೋಗ್ತೀವಿ ಅಂತ ನಾಚಿಗೆಡಿ ಹೇಳಿಕೆ ಅದು. ನಾಳೆ ಸೋನಿಯಾ ಗಾಂಧಿ ಆ, ಸಾಯ್ಬೇಕಾದ್ರೆ ಸೋನಿಯಾ ಗಾಂಧಿ ಪರ್ಮಿಷನ್ ತಗೋಬೇಕಾ? ನಾ ಸಾಯ್ತಾ ಇದ್ದೀನಿ, ನಾ ಸಾಯ್ಲೋ ಬೇಡ ಅಂತ ಅಂದ್ರೆ ಅದು ಗುಲಾಮಗಿರಿ ಸಂಕೇತ ಕಾಂಗ್ರೆಸ್. ಬಿಜೆಪಿ ಅಂದ್ರೆ ಸ್ವಾಭಿಮಾನದ ಸಂಕೇತ. ನಮ್ಮ ಪ್ರಧಾನಮಂತ್ರಿಗಳೇ ಜಗತ್ತಿನ ಒಬ್ಬ ಲೀಡರ್ ಆಗಿದ್ದಾರೆ. ನಾವು ನಮ್ಮ ಇತಿಮಿತಿಯಲ್ಲೇ ಮಾತಾಡಬೇಕು. ಸಿದ್ದರಾಮಯ್ಯನವರು ಅಂತವ್ರಿಗೆ, ಸಿದ್ದರಾಮಯ್ಯನವರೊಬ್ಬ ಭಟ್ಕಳದ ಒಬ್ಬ ಭಯೋತ್ಪಾದಕನಿಗೆ ಅವನಿಗೆ ಅವನು ಇವರು ಅಂತ ಮಾತಾಡ್ತಾರೆ. ಅವ್ರದ್ದು ಸಂಸ್ಕೃತಿ. ಭಯೋತ್ಪಾದಕರು, ದೇಶದ ದ್ರೋಹಿಗಳ ಬಗ್ಗೆ ಅವರು ಇವರು ಸ್ವಾ ಇದು ಮಾತಾಡಬಾರ್ದು. ದೇಶದ್ರೋಹಿಗಳಿಗೆ ಯಾವ ರೀತಿ ಯಾವ ಶಬ್ದದಲ್ಲಿ ಹೇಳ್ಬೇಕು ಅದೇ ಉತ್ತರ ಹೇಳ್ಬೇಕು. ಅದಕ್ಕೆ ಸಿದ್ದರಾಮಯ್ಯನವರು ಏನು Ananth Kumar Hegde ಅವ್ರು ಹೇಳ್ತಾರೋ ಅವರು ತಮ್ಮ ಸಂಸ್ಕೃತಿಯನ್ನು ಬದಲಾವಣೆ ಮಾಡ್ತಾರೆ.